Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ರಾಘವಾಂಕನ ಸಿದ್ದರಾಮ ಚರಿತೆ. ಪ್ರಸ್ತುತಿ Doctor ಅರುಣ್ ಕುಮಾರ್ S R Karkala.
ಮಧ್ಯಕಾಲೀನ ಕನ್ನಡ ಪರಮಶ್ರೇಷ್ಠ ಕವಿಗಳಲ್ಲಿ ಒಬ್ಬನಾದ ರಾಘವಾಂಕನು ಬರೆದ ಕಾವ್ಯಗಳಲ್ಲಿ ಹರಿಹರನ ಅಣತಿಯಂತೆ ಸಿದ್ದರಾಮ ಚಾರಿತ್ರ್ಯವೆಂಬ ಬಹುಮುಖ್ಯ ವ್ಯಕ್ತಿಚಿತ್ರವನ್ನು ಕಟ್ಟಿಕೊಡುತ್ತಾನೆ. ಪಾರಮಾರ್ಥಿಕ ಚೌಕಟ್ಟಿನಲ್ಲಿ ಕೈಲಾಸಪತಿ ಶಿವನ ಕರುಣಾಂಶಗಳಿಗೆ ಪಾತ್ರನಾದ ಶಿವಭಕ್ತ ಸಿದ್ದರಾಮ ಹನ್ನೆರಡನೇ ಶತಮಾನದಲ್ಲಿ ಸಮಾಜ ಸುಧಾರಕನೂ ವಚನಕಾರನೂ ಆಗಿದ್ದ ಪರಮಶ್ರೇಷ್ಠ ವ್ಯಕ್ತಿತ್ವವನ್ನು ನಿರೂಪಣೆ ಮಾಡುವಲ್ಲಿ ಒಂದೆಡೆ ಚರಿತ್ರೆ, ಇನ್ನೊಂದೆಡೆ ಪುರಾಣಗಳನ್ನು ಬೆಸೆದು ಸಮಕಾಲೀನ ಸಮಾಜದ ಇತಿವೃತ್ತವನ್ನು ಕಟ್ಟಿಕೊಡುವ ಪ್ರಯತ್ನ ರಾಘವಾಂಕನದು. ಕೈಲಾಸದಲ್ಲಿ ಭೃಂಗಿಯನ್ನು ನೋಡಿ ನಕ್ಕ ಕಾರಣಕ್ಕೆ ಗಂಧರ್ವರಿಬ್ಬರು ಭೂಲೋಕದಲ್ಲಿ ಸತಿಪತಿಗಳಾಗಿ ಹುಟ್ಟುವಂತೆ ಶಾಪವನ್ನು ಪಡೆದು ಪರಿಹಾರಕ್ಕಾಗಿ ಶಿವನನ್ನ ಕೇಳಿದಾಗ ಸೊನ್ನಲಿಗೆಯಲ್ಲಿ ನೀವಿಬ್ಬರು ಹುಟ್ಟಿ ಬನ್ನಿ, ನಿಮ್ಮ ಮಗನಾಗಿ ಜನ್ಮವೆತ್ತುತ್ತೇನೆ ಎಂದಂತೆ ಸೊನ್ನಲಿಗೆಯಲ್ಲಿ ಒಕ್ಕಲಿಗ ಗೌಡರಲ್ಲಿ ಮೊರಡಿಯ ಮುದ್ದ ಹಾಗೂ ಸುಗ್ಗವೆಯ ಹೆಸರಲ್ಲಿ ಜನಿಸಿ ಮುಂದೆ ಸತಿಪತಿಗಳಾಗುತ್ತಾರೆ. ದಂಪತಿಗಳಿಗೆ ಮಕ್ಕಳಾಗದೇ ಇದ್ದು ಮುಪ್ಪಿಗೆ ಸಂದಾಗ ರೇವಣಸಿದ್ದನು ಆ ಊರಿಗೆ ಬಂದು ಸುಗ್ಗವ್ವೆಯ ಹೊಟ್ಟೆಯನ್ನು ಮುಟ್ಟಿ ನಮಸ್ಕಾರ ಮಾಡಿದನು. ಆಕೆ ಅಚ್ಚರಿಪಟ್ಟು ವಿಚಾರಿಸಲು, ನಿನಗೆ ಹುಟ್ಟುವ ಮಗ ಎಲ್ಲರಂತಲ್ಲ, ಸಾಕ್ಷಾತ್ ಭಗವಂತನ ಸ್ವರೂಪವೇ ಆಗಿರುತ್ತಾನೆ, ಲೋಕೋನ್ನತಿಯನ್ನು ಬಯಸುವ ಮಗನಾಗಿ ಮಹಾನ್ ಸಿದ್ಧನಾಗಿರುತ್ತಾನೆ, ಅವನಿಗೆ ಸಿದ್ದರಾಮನೆಂಬ ಹೆಸರಿಡಬೇಕೆಂಬುದಾಗಿ ಹೇಳಿ ಹೋಗುತ್ತಾನೆ. ಐದು ತಿಂಗಳಲ್ಲೇ ಸುಗ್ಗವ್ವೆಯ ಗರ್ಭ ಒಂಬತ್ತು ತಿಂಗಳಂತಾಗಿ ಮೇಘದೊಳಗಿಂದ ತರುಣಶಶಿ ಮಗುವಂತೆ ವರಸುಂದರ ಕುಮಾರನು ಉದಯವಾಗುತ್ತಾನೆ. ಕೈಲಾಸಪತಿಯ ಪತ್ನಿ ಗಿರಿಜೆಯೇ ಕೈಲಾಸದಿಂದ ಇಳಿದು ಬಂದು ಜೋಗುಳ ಹಾಡಿ ಸಿದ್ದರಾಮ ಎಂಬ ಹೆಸರಿನ್ನಿಟ್ಟರೂ ದಂಪತಿಗಳು ಮಾತ್ರ ತಮ್ಮ ಕುಲದೈವದ ಹೆಸರು ಧೂಳಿಮಾಂಕಾಳ ಎಂಬುದಾಗಿ ಕರೆದರು. ಸಿದ್ದರಾಮ ಎಂದರೆ ಮಾತ್ರ ಆ ಕಡೆಗೆ ತಿರುಗುವ ಬಾಲಕ ಮೂಗನಂತಿದ್ದ. ಬಾಲಕ ದೊಡ್ಡವನಾದಾಗ ದನಮೇಯಿಸುವ ಪರಿಚಾರಿಕೆಯ ಸಂದರ್ಭದಲ್ಲಿ ಶಿವ ಮತ್ತು ಸಿದ್ದರಾಮನ ಭೇಟಿಯ ಚಿತ್ರಣ ಕಾವ್ಯದಲ್ಲಿ ಒಂದು ವಿಶಿಷ್ಟ ಪ್ರಸಂಗವಾಗಿ ಕಂಡುಬರುತ್ತದೆ. ಪರಮಭಕ್ತಿಯ ರೂಪಕವಾಗಿ ನಿರೂಪಣೆಗೊಳ್ಳುವ ಈ ಭಾಗದಲ್ಲಿ ಶಿವ ಜಂಗಮ ವೇಷಧಾರಿಯಾಗಿ ತಿನ್ನುವುದಕ್ಕೆ ಹಂಜಕ್ಕಿ ಬೇಕು, ಮನೆಗೆ ಹೋಗಿ ತಂದುಕೊಡು ಎಂಬುದಾಗಿ ಕೇಳಿಕೊಂಡಂತೆ ಸಿದ್ದರಾಮ ಮನೆಯಿಂದ ತರುವಷ್ಟರಲ್ಲಿ ಮಾಯವಾಗಿದ್ದ ಜಂಗಮನನ್ನು ಹುಡುಕುತ್ತಾ ಶ್ರೀಶೈಲದ ತುದಿಯಿಂದ ಆಳದ ಕಮರೆಯಲ್ಲಿ ಹುಡುಕೋಣವೆಂದು ಹಾರಿದಾಗ ಶಿವಪಾರ್ವತಿಯರು ಪ್ರತ್ಯಕ್ಷರಾಗುತ್ತಾರೆ. ಬಾಲ್ಯದ ಮುಗ್ಧತೆ ಮಹಾಭಕ್ತಿಗೆ ಸಮಾನವೆಂಬುದನ್ನು ರಾಘವಾಂಕ ಕವಿ ಸಾರುವುದು ಈ ಭಾಗದಲ್ಲಿ ಸ್ಪಷ್ಟವಾಗುತ್ತದೆ. ಶಿವನೆಂಬುದಕ್ಕೆ ಮಹಾಭಕ್ತಿಯೊಂದೇ ಮುಖ್ಯವಲ್ಲ, ವಿವಿಧ ರೂಪಗಳ ಜನಪರ ರಚನಾತ್ಮಕ ಕಾರ್ಯಗಳಲ್ಲಿ ನಿಯುಕ್ತನಾಗುವ ವೈಚಾರಿಕತೆಯ ಸೊಬಗು ಎಂಬುದನ್ನು ಸಿದ್ದರಾಮನ ವ್ಯಕ್ತಿಚಿತ್ರ ನಿರೂಪಣೆಯಲ್ಲಿ ಕವಿ ಶ್ರುತಪಡಿಸುತ್ತಾನೆ. ಶಿವನಿಂದ ಪಂಚಾಕ್ಷರಿ ಮಂತ್ರವನ್ನು ಪಡೆದುಕೊಂಡ ಸಿದ್ದರಾಮ ಅವನನ್ನು ಬಿಟ್ಟು ಎಲ್ಲಿಗೂ ಹೋಗನೆಂದಾಗ ಸಮಾಧಾನಿಸಿ ಸೊನ್ನಲಿಗೆಗೆ ಕಳುಹಿಸಿ ಸಮಾಜದ ಉನ್ನತಕ್ಕಾಗಿ ಕಾಯಕದ ಮಹತ್ವವನ್ನು ವಿವರಿಸುತ್ತಾನೆ.
ಶಿವನ ಆರಾಧನೆ ಮಾಡದ ತನ್ನ ತಂದೆ ತಾಯಿಯರನ್ನು ತೊರೆದು ಮಠವನ್ನು ಕಟ್ಟಿ ಬೊಮ್ಮಣ್ಣನಿಗೆ ಶಿವದೀಕ್ಷೆಯನ್ನಿತ್ತು ಶಿವನ ಅಭೀಪ್ಸೆಯಂತೆ ಸಮಾಜ ಸೇವೆಯ ರೂಪವಾಗಿ ಸೊನ್ನಲಿಗೆಯಲ್ಲಿ ಸಕಲ ಚರಾಚರ ವಸ್ತುಗಳಿಗೂ ಒಪ್ಪುವ ಕೆರೆಯನ್ನು ಕಟ್ಟಿಸುತ್ತಾನೆ. ಪವಿತ್ರ ತೀರ್ಥವಾದ ಕೆರೆಯ ಸಾನ್ನಿಧ್ಯದಲ್ಲಿ ಕುಳಿತು ಸಕಲ ಜೀವರಾಶಿಗಳ ಅಜ್ಞಾನ ಪಾಪಗಳನ್ನು ತೊಳೆದು ಸಾಧನೆ ಸಂತೃಪ್ತಿಯಲ್ಲಿರುವಾಗಲೇ ಸಮಾಧಿಯಾಗುವ ಬಯಕೆಯಿಂದ ಹಾವಿಹಾಳ ಕಲ್ಲಯ್ಯನನ್ನು ಕರೆಸಿ ಕೆರೆಯ ಮಧ್ಯದಲ್ಲಿ ಗೋಪೆಯನ್ನು ನಿರ್ಮಿಸಿ ಯೋಗರೂಢನಾಗುವವರೆಗಿನ ಚರಿತ್ರೆಯನ್ನು ಕಟ್ಟಿಕೊಡುವಾಗ ಜೀವನ ಚರಿತ್ರೆಯನ್ನಷ್ಟೇ ಕೊಡಲಿಲ್ಲ, ಬದಲು ಹನ್ನೆರಡನೇ ಶತಮಾನದ ಬದುಕಿನ ಭಾವನೆಗಳ ಇತಿಹಾಸದ ಜೊತೆಗೆ ನವ ಸಮಾಜವನ್ನು ರೂಪುಗೊಂಡ ಬಗೆಗೆ ಹರ್ಷ ತನ್ನ ಮೈಮನ ತುಂಬಿದ್ದನ್ನು ಕಾವ್ಯದಲ್ಲಿ ಹೇಳುವ ಪರಿ ಅಮೋಘ ಮತ್ತು ಅದರಲ್ಲೊಂದು ನಿರ್ಮೋಹ ಎದ್ದು ಕಾಣುತ್ತದೆ.
Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ರಾಘವಾಂಕನ ಸಿದ್ದರಾಮ ಚರಿತೆ. ಪ್ರಸ್ತುತಿ Doctor ಅರುಣ್ ಕುಮಾರ್ S R Karkala. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.